ಚಿತ್ರದುರ್ಗ ಶಾಸಕ ಪಪ್ಪಿ ಕೋಟೆ ಕಂಡು ಇಡಿಯ ಒಂದು ಕ್ಷಣ ಅವಕ್ಕಾಗ್ಬಿಟ್ಟಿದೆ. ವೀರೇಂದ್ರ ಪಪ್ಪಿ ಟರ್ನ್ ಓವರ್ ನೋಡಿ ಇಡಿ ಅಧಿಕಾರಿಗಳು ದಂಗಾಗ್ಬಿಟ್ರು. ಚಿತ್ರದುರ್ಗದ ಎಂಎಲ್ಎ ಪಪ್ಪಿ ಕೋಟೆ ಕಂಡು ಇಡಿಯ ಅವಕ್ಕಾಗಿದೆ. ವೀರೇಂದ್ರ ಪಪ್ಪಿ ಅವರ ಟರ್ನ್ ಓವರ್ ಕೇಳಿಸ್ಕೊಂಡು ತಲೆ ತಿರುಗ್ಬಿಟ್ಟಿದೆ ಅಧಿಕಾರಿಗಳಿಗೆ. ಪಪ್ಪಿ ಅವರ ಒಂದು ದಿನ ಒಂದು ತಿಂಗಳ ಕೆಸಿನೋ ಕಲೆಕ್ಷನ್ ಎಷ್ಟು ಗೊತ್ತಾ? ಪಪ್ಪಿ ಕೆಸಿನೋದ ಒಂದು ದಿನದ ಟರ್ನ್ ಓವರೇ 10ರಿಂದ 15 ಕೋಟಿ. ಒಂದು ದಿನದ ಟರ್ನ್ ಓವರ್, ಲಾಭ ಅಂತ ಹೇಳ್ತಲ್ಲ, ಟರ್ನ್ ಓವರ್ ಬಗ್ಗೆ ಮಾತಾಡ್ತಾ ಇದೀವಿ. ಒಂದು ತಿಂಗಳ ಟರ್ನ್ ಓವರ್ ಬರೋಬ್ಬರಿ 300ರಿಂದ 400 ಕೋಟಿ. ದಿನಕ್ಕೆ 10ರಿಂದ 15 ಕೋಟಿ. ಒಂದು ತಿಂಗಳ ಟರ್ನ್ ಓವರ್ 300ರಿಂದ 400 ಕೋಟಿ. ಇದು ಎಲ್ಲ ಅಲ್ಲ, ಬರೀ ಒಂದು ಕೆಸಿನೋ ಬಗ್ಗೆ ಮಾತಾಡ್ತಾ ಇದೀವಿ ನಾವು. ವರ್ಷಕ್ಕೆ ಸಾವಿರಾರು ಕೋಟಿ ಟರ್ನ್ ಓವರ್ ಮಾಡ್ತಾರಂತೆ ಈ ಚಿತ್ರದುರ್ಗದ MLA Veerendra Puppy ಅವರು. ಇಡಿ ದಾಳಿ ವೇಳೆ ಈಗೇನೋ 12 ಕೋಟಿ ಸಿಕ್ಕಿತ್ತಲ್ಲ, ಅದಕ್ಕೂ ಗೋವಾ ಕೆಸಿನೋದ ಒಂದು ದಿನದ ಕಲೆಕ್ಷನ್ ಅದು ಅಂತ ಲೆಕ್ಕ ಹೇಳಿದಾರಂತೆ. ಅಂದ್ರೆ ಇವ್ರದ್ದು ಅಂತರ್ರಾಜ್ಯದಲ್ಲೂ ಕೂಡ ಕೆಸಿನೋಗಳಿದ್ದಾವೆ. ಅಂತರ್ರಾಜ್ಯ ಅಲ್ಲ, ವಿದೇಶಗಳ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಹಾಗೆ ನೋಡೋದಾದ್ರೆ ಹೇಳ್ತೀನಿ ಯಾವ್ಯಾವ ದೇಶ ಅಂತ ನಿಮ್ಗೆ. ವೀರೇಂದ್ರ ಪಪ್ಪಿ ಅವರ ಲೆಕ್ಕ ಕೇಳಿ ಇಡಿ ಅಧಿಕಾರಿಗಳು ಸುಸ್ತಾಗೋಗ್ಬಿಟ್ಟಿದ್ದಾರೆ. ಅಯ್ಯೋ, ಹಿಡಿಯೋದ್ ಹಿಡ್ದಿದ್ವಿ, ವಿಪರೀತ ದೊಡ್ಡ ಕುಳುವೆ ಲಾಕ್ ಆಗ್ಬಿಟ್ಟಿದೆ ಅನ್ನುವ ಒಂದು ಯೋಚನೆಗೆ ಬಂದಿರ್ತಾರೆ. PMLA act ಪ್ರಕಾರ 2 ಲಕ್ಷದ ಮೇಲೆ ಕ್ಯಾಶ್ ವ್ಯವಹಾರ ಮಾಡುವಂಗಿಲ್ಲ, ಮನೇಲೆಲ್ಲ ಇಟ್ಕೊಳ್ಳಂಗಿಲ್ಲ, ನಾವು ನೀವುಗಳು ಇಟ್ಕೊಳ್ಳಂಗಿಲ್ಲ 2 ಲಕ್ಷದ ಮೇಲೆ. ಬಟ್ ಇವ್ರ ಮನೇಲಿ ಸಿಕ್ಕಿದ್ದು ನೋಡ್ತಾ ಇದ್ದೀರಾ, ಒಂದು ಕಟ್ಟು ಕಟ್ಟು ಜೋಡಿಸಿಟ್ಟಿದಾರಲ್ಲ, 16 ಕೋಟಿ ಸಿಕ್ಕಿದ್ದು, 16 ಕೋಟಿ. ಓಕೆ, ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನಮ್ಮ ಚಾನೆಲ್ನ ಪ್ರಿನ್ಸಿಪಲ್ ಎಡಿಟರ್ ರವಿನಾರಾಯಣ್ ನೀಡ್ತಾರೆ. ರವಿನಾರಾಯಣ್, good morning. ಈಗ ಪ್ರಕರಣ ವಿಪರೀತ ಹಂತಕ್ಕೆ ಹೋಗಿ ನಿಂತಿದೆ. ಈಗ 14 ದಿನಕ್ಕೇನೋ ಟೈಮ್ ಕೇಳಿದ್ರು, ಒಂದ್ 2-3 ದಿನದ ಕಾಲ ವಶಕ್ಕೂ ಕೂಡ ಇಡಿ ಅಧಿಕಾರಿಗಳಿಗೆ ವಶಕ್ಕೆ ಕೊಟ್ಟಿದ್ದಾರೆ. ಹೇಗೆ ಲೆಕ್ಕಾಚಾರಗಳು, ವಿಚಾರಣೆಗಳು ಹೇಗಾಗುತ್ತೆ? ಇದು ಬರೀ ಅಂತಾರಾಜ್ಯ ಅಲ್ಲ, ವಿದೇಶದ ವಾಸನೆ ಕೂಡ ಇದ್ರಲ್ಲಿ ಬರ್ತಾ ಇದೆ. ಶ್ರೀಲಂಕಾ, ನೇಪಾಳ ಅಂತೆಲ್ಲ ಅಂತ ಇದ್ದಾರೆ. ಡೀಟೇಲ್ಸ್ ಕೊಡೋದಾದ್ರೆ.
ವಿದ್ಯಾ, ನಿಜಕ್ಕೂ ಕೂಡ ಕಳೆದ 2 ದಿನಗಳ ಹಿಂದೆ ಚಿತ್ರದುರ್ಗ ಶಾಸಕ ವೀರೇಂದ್ರ ಪಪ್ಪಿ ಮನೆ ಮತ್ತು ಕಚೇರಿ ಮೇಲೆ ಮತ್ತು ಆತನ ಸಂಬಂಧಿಕರು ಮತ್ತು ಆತನ ಜೊತೆ ಯಾರ್ಯಾರು ಸಂಪರ್ಕದಲ್ಲಿದ್ದ ವ್ಯವಹಾರವನ್ನು ನಡೆಸಿದ್ರು ಅವರೆಲ್ಲ ಮನೆಗಳ ಮೇಲೆ ದಾಳಿ ಕೂಡ ನಡೆದಿತ್ತು. ಈಗ ಇಡೀ ವಿಚಾರಣೆ ವೇಳೆ ಸಾಕಷ್ಟು ಪಪ್ಪಿ ವೀರೇಂದ್ರ ಅವರ ಒಂದು ಹಣದ ವಹಿವಾಟನ್ನ ಇಡಿ ಅಧಿಕಾರಿಗಳು ಲೆಕ್ಕವನ್ನ ಪರಿಶೀಲನೆ ಮಾಡಿದ್ದಾರೆ. ಇಲ್ಲಿ ಬಹಳ ಪ್ರಮುಖವಾಗಿ ಒಂದು ದಿನದ ಟರ್ನ್ ಓವರ್ ಅಂದ್ರೆ ಒಂದು ದಿನದ ವೀರೇಂದ್ರ ಪಪ್ಪಿ ಅವರ ಮಾಲೀಕತ್ವದ ಕ್ಯಾಸಿನೋಗಳಲ್ಲಿ ನಡೆಯುತ್ತಿದ್ದ ಒಂದು ದಿನದ ಟರ್ನ್ ಓವರ್ 10ರಿಂದ 15 ಕೋಟಿ, ಅಂದ್ರೆ ಒಂದು ತಿಂಗಳಿಗೆ ಬರೋಬ್ಬರಿ 300-400 ಕೋಟಿ ವಹಿವಾಟನ್ನ ಪಪ್ಪಿ ವೀರೇಂದ್ರ ನಡೆಸ್ತಾ ಇದ್ರು. ಜೊತೆಗೆ ವರ್ಷಕ್ಕೆ ಸಾವಿರಾರು ಕೋಟಿ ಹಣವನ್ನ ಕೂಡ ಅವರು ಟರ್ನ್ ಓವರ್ ಮಾಡ್ತಾರೆ. ಈ ಎಲ್ಲಾ ಹಣವನ್ನ ಅವರು ಬ್ಲಾಕ್ ಮನಿಯಿಂದ ವೈಟ್ ಮನಿ ಕನ್ವರ್ಟ್ ಮಾಡೋದಕ್ಕೋಸ್ಕರ ಬೆಟ್ಟಿಂಗ್ ಆಪ್ಗಳ ಮುಖಾಂತರ ಬೆಟ್ಟಿಂಗ್ ಆಪ್ ವರ್ಗಾವಣೆ ಮಾಡಿ ಹಣವನ್ನ ವಹಿವಾಟು ನಡೆಸ್ತಿದ್ರು ಅಂತೇಳಿ ಇಡಿ ಅಧಿಕಾರಿಗಳು ಈ ಒಂದು ಆಧಾರದ ಮೇಲೆ ಅವರ ಮನೆ ಮತ್ತು ಕ್ಯಾಸಿನೋಗಳು ಪ್ರತಿಯೊಂದು ಕೂಡ ದಾಳಿ ನಡೆಸಿದ್ದಾರೆ. ಈಗಾಗಲೇ 5 ದಿನ ಇಡಿ ಕಸ್ಟಡಿ ಕೂಡ ವೀರೇಂದ್ರ ಪಪ್ಪಿಯನ್ನ ಕೊಡಲಾಗಿದೆ. ಇನ್ನೂ ಹೆಚ್ಚಿನ ಒಂದು ವಿಚಾರಣೆಯಲ್ಲಿ ಸಾಕಷ್ಟು ಹಣದ ಮೂಲ ಹೊರಗಡೆ ಬರಬೇಕಾಗಿದೆ ವಿದ್ಯಾ.
ಈಗ ಏನೋ ಶ್ರೀಲಂಕಾ, ನೇಪಾಳ, ಜಾರ್ಜಿಯಾ ದೇಶಕ್ಕೂ ವ್ಯಾಪಿಸಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ವಿದೇಶ ಅಂತ ಬಂದಾಗ ಹೇಗೆ ಇಡಿ ಅಧಿಕಾರಿಗಳ ಲಿಮಿಟಲ್ಲೇ ಇದು ಕೂಡ ಬರುತ್ತಾ ಅಥವಾ ಅಲ್ಲಿ ಆಫೀಸರ್ಸ್ಗಳನ್ನ ಜಾಯಿನ್ ಮಾಡಿಸ್ಕೊಳ್ತಾರಾ ಇದರ ತನಿಖೆಗೆ? ಏನಾಗ್ಬೋದು ಇದು?
ವಿದ್ಯಾ, ಇಲ್ಲಿ ಬಹಳ ಪ್ರಮುಖವಾಗಿ ಕರ್ನಾಟಕದಲ್ಲಿ ಕ್ಯಾಸಿನೋ ಮತ್ತು ಬೆಟ್ಟಿಂಗ್ ಗಳನ್ನ ನಡೆಸೋದಕ್ಕೆ ಅವಕಾಶ ಇಲ್ಲ, ಅಂದ್ರೆ ಅನುಮತಿ ಇಲ್ಲ. ಹಾಗಾಗಿ ಗೋವಾದಲ್ಲಿ ಅದನ್ನ ಪರ್ಮಿಷನ್ ಅನ್ನ ಕೊಟ್ಟಿದ್ದಾರೆ ಮತ್ತು ಅದಕ್ಕೆ ಲೈಸೆನ್ಸ್ ಕೂಡ ಇದೆ. ಅದೇ ರೀತಿ ಶ್ರೀಲಂಕಾದಲ್ಲಿ ಕೂಡ ಕೆಸಿನೋ ನಡೆಸೋದಕ್ಕೆ ಅಲ್ಲಿನ ಸರ್ಕಾರ ಪರ್ಮಿಷನ್ ಕೂಡ ಕೊಟ್ಟಿದೆ. ಹಾಗಾಗಿ ಈ ಒಂದು ಕೆಸಿನೋಗಳ ವಹಿವಾಟನ್ನು ನಡೆಸೋದಕ್ಕೆ ಅವರಿಗೆ ಅನುಕೂಲವಾಗಿರುವಂತಹ ಜಾಗ ಗೋವಾ, ಶ್ರೀಲಂಕಾ ಮತ್ತು ನೇಪಾಳ. ಈ ಎಲ್ಲಾ ಮೂರು ಕಡೆ ಈ ಒಂದು ಪಪ್ಪಿ ವೀರೇಂದ್ರ ಅವರ ವಹಿವಾಟುಗಳು, ಹಣದ ವ್ಯವಹಾರ ಇತ್ತು. ಹಾಗಾಗಿ ಈಗ ಸಂಬಂಧಪಟ್ಟಂತ ಈಗ ಇಡಿ ಅಧಿಕಾರಿಗಳು ತಕ್ಷಣಕ್ಕೆ ಈಗ ನಮ್ಮ ದೇಶದಲ್ಲಿ ನಡೆದಿರುವಂತಹ ವ್ಯವಹಾರಗಳಿಗೆ ಸಂಬಂಧಪಟ್ಟಾಗೆ ಮಾತ್ರ ಮಾಹಿತಿಯನ್ನ ಕಲೆ ಹಾಕ್ತಾರೆ. ಆ ನಂತರ ಇವರ ವ್ಯವಹಾರಗಳು ಶ್ರೀಲಂಕಾ ಅಥವಾ ನೇಪಾಳದಲ್ಲಿದ್ರೆ ಅಲ್ಲೂ ಕೂಡ ಮಾಹಿತಿಯನ್ನ ಕಲೆ ಹಾಕುವ ಸಾಧ್ಯತೆ ಕೂಡ ಇದೆ ವಿದ್ಯಾ.
ಓಕೆ, ಒಂದು ಸಲ ಇಡಿ ಕಣ್ಣು ಹಾಕ್ಬಿಟ್ರೆ ಶನಿ ಹೆಗ್ಲೇರ್ದ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ ರಾಜಕಾರಣದಲ್ಲಿ. ಧನ್ಯವಾದ ಡೀಟೇಲ್ಸ್ ಕೊಟ್ಟಿದ್ದಕ್ಕೆ ರವಿನಾರಾಯಣ್. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ. 28ನೇ ತಾರೀಕು ತನಕ ಕಸ್ಟಡಿ ಕೊಟ್ಟಿದ್ದಾರೆ, ಈಗ ವಶಕ್ಕೆ ಪಡೆದುಕೊಂಡಿದೆ ಇಡಿ ಆಫೀಸರ್ಸ್.